Hi friends, good morning. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತು ಹನುಮಾನ್ ಜಯಂತಿ ಆಯಿತು. ಹನುಮಾನ್ ಜಯಂತಿ ಆದಮೇಲೆ ನೆಕ್ಸ್ಟ್ ಡೇ ನಮ್ಮೂರಲ್ಲಿ, ಸೊ ನಮ್ಮ ಏರಿಯಾದಲ್ಲಿ ದೀಪದ ಆರತಿ ಅಂತ ಮಾಡ್ತಾರೆ. ಸೊ ದೀಪದ ಆರತಿ ಅಂದರೆ ಎಲ್ಲ ಮನೆಯಿಂದ ದೀಪಗಳು ಆರತಿ ಮಾಡಿಕೊಂಡು ತಂಬಿಟ್ಟು ಮಾಡ್ಕೊಂಡು ತೊಗೊಂಡೋಗಿ ದೇವರಿಗೆ ಪೂಜೆ ಮಾಡಿಸಿ, ಸೊ ಯಾರಾದ್ರು ಕುರಿಗಳು ಅದು ಇದು ಕಟ್ ಮಾಡೋದಿದ್ರೆ ಇವತ್ತು ಮಾಡ್ಕೋತಾರೆ. ಸೊ ನಿನ್ನೆ ಸ್ಯಾಟರ್ಡೇ ಇರೋದ್ರಿಂದ ಮಾಡಿಲ್ಲ. ಸೊ ಇವತ್ತು ಸಂಡೇ ಆಗಿರೋದ್ರಿಂದ ಮಾಡ್ತಾಯಿದ್ದಾರೆ. ಸೊ ಇವಾಗ ನಮ್ಮ ಅತ್ತೆ ಮನೆಯಲ್ಲಿ ಹೋಗಿ ಅಲ್ಲಿ ಅವ್ರು ಮಾಡಿಟ್ಟಿದ್ದಾರೆ. ಅರ್ಲಿ ಮಾರ್ನಿಂಗ್ 5 ಓ ಕ್ಲಾಕ್, 4:30 ಹಂಗೆ ಎದ್ದಿದ್ದು, ಎದ್ಬಿಟ್ಟು ಸ್ನಾನ ಗೀನ ಎಲ್ಲ ಕೆಲಸಗಳೆಲ್ಲ ಮುಗೀತು. ಸೊ ಇವಾಗ ರೆಡಿಯಾಗಿದ್ದೀವಿ. ಸೊ ಹೋಗೋಣ. ಹಾಗೆ ಮನೆಗೆ ಸ್ವಲ್ಪ ಜನ ಗೆಸ್ಟ್ ಕೂಡ ಬಂದಿದ್ದಾರೆ. ಸೊ ಅವರೆಲ್ಲ ಮಲಗಿದ್ದಾರೆ. ಒಬ್ಬರು ಎದ್ದಿದ್ದಾರೆ, ನಮ್ಮ ಅಕ್ಕ. ಅವ್ರು ಹೋಗಿದ್ದಾರೆ ಆಲ್ರೆಡಿ. ನಾವು ಇವಾಗ ಹೋಗಿ ಅಲ್ಲಿ ಆ ದೀಪದ ಆರತಿನ ಮಾಡ್ಕೊಂಡು ಮಾಡಿಟ್ಟಿದ್ದಾರೆ ನಮ್ಮ ಅತ್ತೆ ಪಾಪ, ತೊಗೊಂಡೋಗಿ ದೇವ್ರಿಗೆ ಪೂಜೆ ಮಾಡಿಸ್ಬೇಕು. ಸೊ ಅಲ್ಲೋದ್ಮೇಲೆ ಆದರೆ ವಿಡಿಯೋಸ್. ಇದು ನಮ್ಮ ಅತ್ತೆ ಮನೇಲಿ ದೇವ್ರ ಮನೆ. ನಮ್ಮ ಅತ್ತೆ ಪೂಜೆ ಮಾಡ್ತಾ ಇದ್ದಾರೆ. ದೇವ್ರ ಮನೇಲಿ ಎಲ್ಲ ಪೂಜೆ ಮಾಡಿ ಆರತಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ಈಗ ಎಲ್ಲರೂ ಬಂದರೆ ಹೊರಡೋದು. ಮುನೇಶ್ವರ ಮಾರಿಯಮ್ಮ ಇದು. ಎಲ್ಲ ದೀಪದ ಆರತಿಗಳೆಲ್ಲ ತಗೊಂಡು ಬಂದು ಪೂಜೆ ಮಾಡಿ. ಹಸು ದೇವತಾ. Hi smiley.
ಸಮರ್ಪಯಾಮಿ, ಹಸ್ತಪ್ರಕ್ಷಂ ಸಮರ್ಪಯಾಮಿ, ಪಾದರಕ್ಷಂ ಸಮರ್ಪಯಾಮಿ, ಕರೋರವಸ್ತ್ರಂ ಸಮರ್ಪಯಾಮಿ, ವಸ್ತ್ರಾರ್ಥಂ ಸಮರ್ಪಯಾಮಿ, ಸರ್ವೋಪಚಾರಂ ಪೂಜಾರ್ಥೆ ಗಂಡದ್ವಯನಾರಿಕೇಲ ನಿವೇದనం ಸಮರ್ಪಯಾಮಿ. ಭೋಗಿಫಲ ಸಮಾಯುಕ್ತ ನಾಗವಲ್ಲಿಫಲೇತಂ ಸಂಯುಕ್ತಂ ಮಾರಿಕಾಂಬಿಕದೇವತಾಭ್ಯಾಯ ನಮೋ ನಮಃ. ಓಂ ನಮಸ್తం ಶರಣ್ಯೇ.
ಈ ದೇವರು ಮೊದಲಿಗೆ ಇದ್ದಿದ್ದು, ಅಂದರೆ ಇಲ್ಲಿ ದೇವಸ್ಥಾನ ಸ್ಥಾಪನೆ ಆಗೋ ಮುಂಚೆ ಇದೇ ದೇವರು ಇದ್ದಿದ್ದು. ಸೊ ಇದು ಫಸ್ಟು, ಆಮೇಲೆ ಅಲ್ಲಿರೋ ದೇವರು.
ಏನಮ್ಮ?
ಸೊ ಈಗ ಎಲ್ಲ ಮುಗೀತು. ಎಲ್ಲ ಅರಿಶಿನ ಕುಂಕುಮ ಎಲ್ಲ ಒಬ್ರಿಗೊಬ್ರೆಲ್ಲ ಇಟ್ಕೊಂಡು ಪೂಜೆಗಳು ಸ್ಟಾರ್ಟ್ ಮಾಡ್ತಿದ್ದಾರೆ. ರೀಸೆಂಟಾಗಿ ಮದುವೆ ಆಯ್ತು ಇವಳ್ದು. ಸೊ ಎಲ್ಲರಿಗೂ ಅರಿಶಿನ ಕುಂಕುಮ ಕೊಡ್ತಾ ಇದ್ದಾರೆ. ಪೂಜೆ ಎಲ್ಲ ಮುಗಿದ್ಮೇಲೆ ಈ ಥರ.
ನಮ್ಗೆ ಮಾಡಿದ್ದೀವಿ. ನಮಸ್ಕಾರ, ನಮಸ್ಕಾರ.
So Rama. So finally hi ಇಡ ಹಾಯ್ ಚಪ್ಪು. ಸೊ ಎಲ್ಲ ಪೂಜೆ ಮುಗೀತು ಫೈನಲಿ. ಸೊ
ವಿಶೇಷವಾಗಿ ಈ ಒಂದು ಸಂದರ್ಭದಲ್ಲಿ ಬೆಲ್ಲದ ಆರತಿ ಮಾಡಿ, ಅಂದ್ರೆ ಬಲಿ ಏನಾದ್ರು ಇದು ಮಾಡಿದ್ರೆ ತಾಯಿ ಶಾಂತಿಯಾಗಿ.
ಅಂದರೆ ನೈಟು ಪಲ್ಲಕ್ಕಿ ಎಲ್ಲ ಆದಮೇಲೆ.
ಪಲ್ಲಕ್ಕಿ ಎಲ್ಲ ಆದ್ಮೇಲೆ ತಾಯಿಗೆ ಬೆಳಗ್ಗೆ ಬಂದು ಬೆಲ್ಲದ ಆರತಿ ಮಾಡಿ, ಶಾಂತಿಯಾಗಲಿ ಅಂತೇಳಿ ಬೆಲ್ಲದ ಆರತಿ ಮಾಡಿ, ಏನೋ ಬಲಿ ನೈವೇದ್ಯ ಏನಾದ್ರು ಮಾಡಿದಾಗ ಊರಿಗೆ ಬರ್ತಕ್ಕಂಥ ಯಾಕೆ ರೋಗ ಅರಿಷ್ಟಗಳು, ಬಾಧೆಗಳು, ಅಪಘಾತಾದಿ ರೋಗಗಳನ್ನೆಲ್ಲ ನಿವಾರಣೆ ಮಾಡಿ ಆ ತಾಯಿ ಶಾಂತಿಯಾಗಿ, ತಾಯಿ ಅಂದರೆ ಲೋಕನೇ ಕಾಪಾಡೋದು, ಅವಳು ಚೆನ್ನಾಗಿದ್ರೆ ಲೋಕನೇ ಚೆನ್ನಾಗಿರುತ್ತೆ ಅಂತ ಹೇಳಿ ಈ ಒಂದು ಸಂದರ್ಭದಲ್ಲಿ ತಾಯಿನ ನಾವು ಪರಿಪರಿಯಾಗಿ ಬೇಡಿಕೊಂಡು ಈ ಒಂದು ಉತ್ಸವವನ್ನು ಮಾಡೋದು.
Thank you, ಒಳ್ಳೆ ಇನ್ಫಾರ್ಮೇಷನ್ ಕೊಟ್ರಿ.
ಚೆನ್ನಾಗಿದೆ.
ಅದೇ ಕೇಳೋ ನಮ್ಗೆ ತಿಳ್ಕೊಳ್ಳೋ ಆಸಕ್ತಿ ಇದೆ. ನೀವು ಹೇಳಿದ್ದಕ್ಕೆ ತುಂಬ thanks. ತುಂಬ ಜನ ತಿಳ್ಕೊತಾರೆ ಇದು.
ಹೇಳ್ಕೊಂತೀನಿ, ನೆಕ್ಸ್ಟ್ ಹೇಳ್ತೀನಿ ಬನ್ನಿ.
ಹಾಂ, next, okay, thank you.
ನೀವು ಹೇಳ್ಬಿಡಿ ಅವಾಗ.
Okay, thank you so ನೋಡೋದಲ್ಲ friends, ಇದು ಇವತ್ತಿನ ಹಬ್ಬದ ವಿಶೇಷತೆ. ಸೊ ಮುಗೀತು ಇವತ್ತಿಂದು ಲಾಗು.
ಇವಾಗ ಅದೇ ಇಲ್ಲಿ ಇಟ್ಟು. ಸರ್ವ ಜೀವನಿಕ ಸಮಂಗಲತಾ ಸಿದ್ಧಿರಸ್ತು, ಮನವಾಂಛಿತ ಕಾರ್ಯ ಅರ್ಥಸಾಧಿರಸ್ತು, ದೇವರು ಒಳ್ಳೇದು ಮಾಡಲಿ.
ಎಲ್ಲರೂ ಅರಿಶಿನ ಕುಂಕುಮ ಎಲ್ಲ ಇಟ್ಕೊಳ್ಳೋ ಅಷ್ಟರಲ್ಲಿ ಹಿಂಗೆ ಎಲ್ಲರೂ ಸೇರಿ ಪ್ರಸಾದ ಕೂಡ ರೆಡಿ ಮಾಡಿಬಿಟ್ಟಿದ್ದಾರೆ ಹೋಟ್ಲಿಂದ ತಂದುಬಿಟ್ಟು. ಏನೇನು ಮಾಡಿದ್ದೀರಾ? ರೈಸ್, ಪಲಾವ್.